ಇವತ್ತು ನಮ್ಮ ಸೇವಾಲಾಲ್ ಮಹಾರಾಜರವರ 286ನೇ ಜನ್ಮೋತ್ಸವ ಅಂದ ಪರವಾಗಿ ನಮ್ಮ ನೆಲಮಂಗಲ ನಗರಸಭೆಯಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗೂ ನಮ್ಮ ನೆಲಮಂಗಲ ನಗರಸಭೆಯ ಸದಸ್ಯರುಗಳು, ಅಧ್ಯಕ್ಷರಾದಂಥ ನಮ್ಮ ಗಣೇಶಣ್ಣನವರು ಹಾಗೂ ನಮ್ಮ ಸ್ನೇಹಿತರಾದ ಆನಂದ್ರವರು ಹಾಗೂ ನಮ್ಮ ಸದಸ್ಯರು ಶಿವಕುಮಾರ್ ಆಗಲಿ, ಅನಿಲ್ ಮೂರ್ತಿ ಆಗಲಿ, ಪುಷ್ಪಲತಾ ಮಾರೇಗೌಡರು ಆಗಲಿ, ನಿಕಟಪೂರ್ವ ಅಧ್ಯಕ್ಷರಾದ ಪೂರ್ಣಿಮಾ ಸುಬ್ಬರಾಜು ಹಾಗೂ ನಮ್ಮ ನಾಯಕರಾದ ಶಂಕರ್ರಾವ್ ಆಗಲಿ, ಹಾಗೂ ನಮ್ಮ ಸೋಲದೇವನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ನಮ್ಮ ಸಂತೋಷ್ ನಾಯಕ್, ಮುನ್ರಾಜ್ ನಾಯಕ್ ಹಾಗೂ ನಮ್ಮ ನೆಲಮಂಗಲ ಸೂರ್ಯ ಹಾಸ್ಪಿಟಲ್ ಆದಂಥ MD ಆದಂಥ ರಮೇಶ್ ರಾಥೋಡರವರು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಒಂದು ಒಳ್ಳೆಯ ಒಗ್ಗಟ್ಟಿನಿಂದ ಆಚರಿಸಿದ್ದಾರೆ. ನಮ್ಮ ನಗರಸಭೆ ಅಧ್ಯಕ್ಷ, ಕಮಿಷನರು ಈ ಕಾರ್ಯಕ್ರಮಕ್ಕೆ ಇರಬೇಕಾಗಿತ್ತು. ಏನೋ ಅವರಿಗೆ DC meeting ಇರೋದ್ರಿಂದ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಲು ಅವರಿಗೆ ಆಗಲಿಲ್ಲ. ಆದ್ದರಿಂದ ಈ ಸಂತ ಸೇವಾಲಾಲ್ ಜಯಂತಿ ಇದೇ ಪ್ರಥಮವಾಗಿ ನಮ್ಮ ನಗರಸಭೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರಾದ ಎನ್ ಗಣೇಶ್ರವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಸಂತ ಸೇವಾಲಾಲ್ ಜಯಂತಿ ಆಚರಿಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ನಮ್ಮ ತಹಸೀಲ್ದಾರರು ಇರಬೇಕಾಗಿತ್ತು, ಬಟ್ ಅವರು ಯಾವುದೋ ಒಂದು ಇದು ಕಾರಣ ಆಗಮಿಸಲಿಲ್ಲ. ಅದೇ ರೀತಿಯಾಗಿ ನಮ್ಮ ಶಾಸಕರಾದಂಥ ಶ್ರೀನಿವಾಸ್ ಅವರು ಇರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಅವರು ಕೂಡ ಈ ಸೇವಾಲಾಲ್ ಜಯಂತಿಗೆ ಬರಲಿಲ್ಲ. ಅವರು ಯಾವುದೋ ಒಂದು ಕಾರಣದಿಂದ ಆಗಲಿಲ್ಲ ಕಾರ್ಯಕ್ರಮ ಬರೋಕ್ಕೆ. ಆದರೂ ಕೂಡ ನಮ್ಮ ಈ ನೆಲಮಂಗಲ ತಾಲೂಕು ಸಿಬ್ಬಂದಿ, ತಾಲೂಕು ಆಗಲಿ, ನಮ್ಮ ನಗರಸಭೆಯವರ ಅಚ್ಚುಕಟ್ಟಿನಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅದರಿಂದ ಎಲ್ಲರಿಗೂ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.